ಆಕಾಶಕ್ಕೆ ಚಪ್ಪರ ಹಾಕಿ.
ಕೊತ್ತನೂರಿನಲ್ಲಿ ಐದು ದಿನಗಳ ಅದ್ದೂರಿ ಮದುವೆ! ಜ್ಯೋತಿ ಸ್ವರೂಪರೆಡ್ಡಿ ಸ್ವರ್ಣ ನರಸಿಂಹನಾಯ್ಡು ದಾಂಪತ್ಯಕ್ಕೆ ಸಾಂಪ್ರದಾಯದ ಸೊಬಗು. ಹೌದು, ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರಿನಲ್ಲಿ ಸಮಾಜ ಸೇವಕ ಪಂಚಾಕ್ಷರಿ ರೆಡ್ಡಿ ಅವರ ಕುಟುಂಬದಲ್ಲಿ ಐದು ದಿನಗಳ ಕಾಲ ಅದ್ದೂರಿಯಾಗಿ ನಡೆಯುತ್ತಿರುವ ಪಂಚಾಕ್ಷರಿ ರೆಡ್ಡಿ ಸಹೋದರ ಜ್ಯೋತಿ ಸ್ವರೂಪರೆಡ್ಡಿ ಮತ್ತು ಸ್ವರ್ಣ ನರಸಿಂಹನಾಯ್ಡು ಅವರ ಮದುವೆ ಸಂಭ್ರಮ ಹಳ್ಳಿಯದ್ದೇ ಹಬ್ಬವಾಗಿ ಪರಿಣಮಿಸಿದೆ. ಹಳೆಯ ಕಾಲದ ಮದುವೆಗಳ ಸಂಪ್ರದಾಯವನ್ನು ನೆನಪಿಸುವಂತೆ ಪ್ರತಿದಿನವೂ ವಿಭಿನ್ನ ಶಾಸ್ತ್ರೋಕ್ತ ಕಾರ್ಯಕ್ರಮಗಳು, ಪಾರಂಪರಿಕ ಹಾಡು ಹಬ್ಬಗಳು ಮತ್ತು ಬಂಧು ಬಳಗದ ಆತ್ಮೀಯ ಭಾಗವಹಿಸುವಿಕೆಯಿಂದ ಈ ಮದುವೆ ವಿಶೇಷ ಮೆರುಗು ಪಡೆದಿದೆ.
ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕವೇ.
ಹಿಂದಿನ ಕಾಲದಲ್ಲಿ ಮದುವೆ ಎಂದರೆ ಎರಡು ದಿನದ ಆಚರಣೆಯಲ್ಲ, ಐದು ದಿನಗಳ ಕಾಲ ನಡೆಯುತ್ತಿದ್ದ ವಿವಾಹ ಮಹೋತ್ಸವ. ಅದೇ ಸಂಪ್ರದಾಯವನ್ನು ಮರುಕಳಿಸಿದಂತೆ ಕೊತ್ತನೂರಿನ ಈ ಮದುವೆಯು ಪ್ರತಿದಿನ ವಿಶಿಷ್ಟ ಮಹೋತ್ಸವ ಪಡೆದುಕೊಂಡಿದೆ. ಅರಿಶಿಣ ಸಂಪ್ರದಾಯ, ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರಗಳು ಹಳ್ಳಿಯ ಮಹಿಳೆಯರ ನಗು ಸದ್ದು ಹಾಡುಗಳ ಮಧ್ಯೆ ಅಲಂಕರಿಸಿದ ಸಾಂಪ್ರದಾಯಿಕ ಸೊಬಗನ್ನು ತೆರೆದವು. ವಧುವಿಗೆ ಅರಿಶಿಣ ಕುಂಕುಮ, ಬಳೆಯ ಆಶೀರ್ವಾದ ನೀಡಲು ಕೊತ್ತನೂರು ಹಾಗೂ ಸುತ್ತಮುತ್ತಲ ಹಳ್ಳಿಗಳಿಂದ ಆಗಮಿಸಿದ ಮುತ್ತೈದೆಗಳ ಪಾದಸ್ಪರ್ಶ ಮದುವೆಗೆ ಮಂಗಳೋದಯ ತಂದಂತಾಯಿತು. ಸಾಂಪ್ರದಾಯದ ಸೊಬಗು, ಮಾತೃಶಕ್ತಿಯ ಆಶೀರ್ವಾದಗಳು ಮತ್ತು ಹಳ್ಳಿಯ ಉತ್ಸಾಹ ಎಲ್ಲವೂ ಸೇರಿ ಮನೆಯ ವಾತಾವರಣವೇ ದೇವಾಲಯದಂತೆ ಪವಿತ್ರವಾಯಿತು. ಚಪ್ಪರ ಶಾಸ್ತ್ರವೂ ಸಹ ಶನಿವಾರ ವಿಶೇಷ ಆಕರ್ಷಣೆಯಾಗಿ ಹೊರಹೊಮ್ಮಿತು. ಬಂಡಹಳ್ಳಿ ಬಸವಣ್ಣ ಅವರ ದಿವ್ಯ ಆಗಮನ ಮದುವೆ ಸಂಭ್ರಮಕ್ಕೆ ಹೊಸ ಮೆರುಗು ಸೇರಿಸಿದಂತಾಯಿತು. ದಂಪತಿಗೆ ಬಸವಣ್ಣ ನೀಡಿದ ಆಶೀರ್ವಾದ ಮದುವೆ ಕಾರ್ಯಕ್ರಮದ ಆಧ್ಯಾತ್ಮಿಕತೆಯನ್ನು ಹೆಚ್ಚಿಸಿತು. ಇಂದು ನಮ್ಮ ಇಷ್ಟದೇವರಾದ ಪರಮಶಿವ ಬಸಪ್ಪನವರ ದರ್ಶನ ಸಿಕ್ಕಿರುವುದು ಮಹಾ ಸಂತೋಷ. ಮೂರು ದಿನಗಳಿಂದ ಮೆಹಂದಿ, ಬಳೆ, ಹಳದಿ, ಗಣಹೋಮ ಶಾಸ್ತ್ರಗಳು ಯಶಸ್ವಿಯಾಗಿ ನಡೆದಿವೆ ಎಂದು ಪಂಚಾಕ್ಷರಿ ರೆಡ್ಡಿ ಹೇಳಿದರು. ಸಾವಿರಾರು ಅತಿಥಿಗಳಿಗೆ ಬಟ್ಟೆ ವಿತರಣೆ ಮಾಡುವ ಮೂಲಕ ಪಂಚಾಕ್ಷರಿ ರೆಡ್ಡಿ ಅವರ ಕುಟುಂಬ ತೋರಿದ ಗೌರವ ಮತ್ತು ಆತಿಥ್ಯತೆ ಎಲ್ಲರ ಮನ ಗೆದ್ದಿತು. ಹಳೆಯ ಕಾಲದಲ್ಲಿ ಮದುವೆ ಮನೆಗೆ ಬರುವ ಪ್ರತಿಯೊಬ್ಬ ಅತಿಥಿಗೂ ಸಮಾನವಾಗಿ ಸನ್ಮಾನ ನೀಡುತ್ತಿದ್ದ ಸಂಪ್ರದಾಯಕ್ಕೆ ಹೊಸ ಜೀವ ತುಂಬಿದಂತೆ ಬಟ್ಟೆ ವಿತರಣೆ ಮಾಡುವ ಮೂಲಕ ಆತಿಥ್ಯತೆಯ ಮಧುರ ನಿದರ್ಶನ ನೀಡಲಾಯಿತು. ಹಳೆಯ ಕಾಲದಲ್ಲಿ ನಡೆದು ಬಂದ ಮದುವೆಯ ಹಂತಗಳು, ನಿಶ್ಚಯ, ತಾಂಬೂಲ, ಅರಿಶಿಣ ಸಂಪ್ರದಾಯ, ಮಂಟಪದ ಶಾಸ್ತ್ರಗಳು ಮತ್ತು ಗೃಹ ಪ್ರವೇಶ ಇವೆಲ್ಲವೂ ಐದು ದಿನಗಳ ಮದುವೆಯ ಆತ್ಮವಾಗಿದ್ದವು. ಇದೇ ಸಂಪ್ರದಾಯವನ್ನು ಸಂಸ್ಕೃತಿಯ ಸುಗಂಧದೊಂದಿಗೆ ಪುನರುಜ್ಜೀವನಗೊಳಿಸಿದಂತೆ ಕೊತ್ತನೂರಿನ ಈ ಮದುವೆ ನಡೆಯಿತು. ಹಳ್ಳಿ ಹಿರಿಯರು ಇದು ನಿಜವಾದ ಹಬ್ಬದ ಮದುವೆ, ಹಳೆಯ ಸಂಸ್ಕೃತಿಗೆ ಹೊಸ ಮೆರುಗು ಎಂದು ಪ್ರಶಂಸೆ ಹೊರಹಾಕಿದ್ದಾರೆ. ಇನ್ನು ಮದುವೆಯ ಮುಹೂರ್ತ ನವೆಂಬರ್ ಮೂವತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ನಡೆದಿದ್ದು, ಬಂಧು ಬಳಗ, ಗ್ರಾಮಸ್ಥರು ಮತ್ತು ಸ್ನೇಹಿತರು ಆಗಮಿಸಿ ನವದಂಪತಿಗೆ ಆಶೀರ್ವಾದ ನೀಡಿದರು. ಇನ್ನು ಕೊತ್ತನೂರಿನಲ್ಲಿ ನಡೆಯುತ್ತಿರುವ ಈ ಐದು ದಿನಗಳ ಮದುವೆ ಕೇವಲ ಒಂದು ಕುಟುಂಬದ ಸಂಭ್ರಮವಲ್ಲ, ಸಾಂಪ್ರದಾಯ, ಆತ್ಮೀಯತೆ, ಸೇವಾಭಾವ ಮತ್ತು ಸಮಾಜ ಬದ್ಧತೆಯೊಂದಿಗೆ ಸ್ಮರಣೀಯ ಸಂಸ್ಕೃತಿಯ ಮಹೋತ್ಸವವಾಗಿ ಉಳಿಯಲಿದೆ.
ಎಲ್ರಿಗೂ ನಮಸ್ಕಾರ. ಪ್ರತ್ಯೇಕವಾಗಿ ಇವತ್ತು ನನ್ನ ಇಷ್ಟ ದೇವರು ಪರಮಶಿವನ ಒಂದು ಸಾರಥಿಯಾದ ನಮ್ಮ ಸಾಕ್ಷಾತ್ ಬಸಪ್ಪನವರು ನಮ್ಮ ಗೃಹಕ್ಕೆ ಬಂದಿರೋದು ಒಂದು ಸುದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನ ನನ್ನ ಸೋದರರಾದ ಜ್ಯೋತಿ ಸ್ವರೂಪ್ ರೆಡ್ಡಿ ಹಾಗೂ ಸ್ವರ್ಣ ಅವರ ವಿವಾಹ ಮಹೋತ್ಸವದ ಕಾರ್ಯಕ್ರಮಗಳು ನಡೀತಾ ಇತ್ತು. ಮೂರು ದಿವಸದಿಂದ ಮೆಹಂದಿ, ಬಳೆ ಶಾಸ್ತ್ರ, ಹಲ್ದಿ ಶಾಸ್ತ್ರ, ಗಣಹೋಮ ಎಲ್ಲ ನಡ್ಕೊಂಬಂದಿದೆ. ಹಾಗೆ ಇವತ್ತು ಚಪ್ಪರ ಮಹೋತ್ಸವ, ನಾಳೆ ಮುಹೂರ್ತ ಮಹೋತ್ಸವ ಇದೆ. ಈ ಒಂದು ಮದುವೆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಸಪ್ಪನವರ ಆಗಮನ ಆಗಿದೆ. ಅವರ ಆಶೀರ್ವಾದ ಪಡೆದಿದ್ದೀವಿ. ಅದೇ ಥರ ಎಲ್ಲರೂ ಭಕ್ತಾದಿಗಳು, ಇಲ್ಲಿಗೆ ಬಂದಿರೋರು, ನಮ್ಮ ಮನೆಯವರು, ತಾವುಗಳು ಎಲ್ಲರೂ ಬಸಪ್ಪನವರ ಆಶೀರ್ವಾದ ಪಡೆದು ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದೀರಿ. ಬಸಪ್ಪನವ್ರದ್ದು, ಮಂಡಳಿ ಬಸಪ್ಪನವ್ರದ್ದು ಕೇಳಿದ್ವಿ. ಇವತ್ತು ಕಣ್ಣುಗಳಿಂದ ನೋಡಿ ಆಶೀರ್ವಾದ ಪಡೆದು ನಾವು ಭಾಳ ಸಂತೃಪ್ತಿ ಆಗಿದ್ದೀರಿ ಅಂತ ಹೇಳೋಕ್ಕೆ ಈ ಒಂದು ಒಕೇಶನ್ ಇಷ್ಟಪಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ಒಂದು ಮಹೋತ್ಸವದಲ್ಲಿ ಜಾಸ್ತಿ ಏನು ಮಾತಾಡೋದು ಅಷ್ಟು ಇದು ಅನಿಸಲ್ಲ. ಎಲ್ರಿಗೂ ಭಗವಂತನ ಆಶೀರ್ವಾದ ಇರಲಿ, ಬಸಪ್ಪನ ಕೃಪೆ ಇರಲಿ ಅಂತೇಳಿ.
ಆಕಾಶಕ್ಕೆ ಚಪ್ಪರ ಹಾಕಿ ಈ ಭೂಮಿಯ ಮಂಟಪ ಮಾಡಿ.
ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ, ಉಲ್ಲಾಸದಲ್ಲಿ ಈ ದಿನ.
ಗಂಧದ ಬೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ.
ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ.
ಬಂಧ ಈ ಅನುಬಂಧ ಸಾವಿರ ಸಾವಿರ ಜನ್ಮ ಇರೋವರೆಗೆ.
ಹೃದಯದ ಒಳಗೆ ಹೃದಯವಿದೆ, ಅವನಲ್ಲಿ ಅವಳ ಹೃದಯವಿದೆ.
ಹಾಗೆ ರೀ.
ಹಾಗೆ.
ಎಲ್ಲ ಸ್ವಲ್ಪ.